ಹಾಯ್ ಫ್ರೆಂಡ್ಸ್, ಉಗುರುಗಳನ್ನು ಬೆಳೆಸುವ ಎಲ್ಲ ಹೆಣ್ಣು ಮಕ್ಕಳು ಈ ವಿಡಿಯೋವನ್ನು ನೋಡಲೇಬೇಕು. ಹೌದು, ಏಕೆಂದರೆ ಹೆಣ್ಣು ಮಕ್ಕಳು ತುಂಬ ಪ್ರೀತಿಯಿಂದ ತಮ್ಮ ಉಗುರುಗಳನ್ನು ಲಾಲನೆ ಪೋಷಣೆ ಮಾಡಿ ಬೆಳೆಸ್ತಾ ಇರ್ತಾರೆ. ಯಾಕೆ ಅಂದರೆ ಈ ಒಂದು ಉಗುರಿನ ವಿಚಾರವನ್ನು ನಾವಿಲ್ಲಿ ಹೇಳ್ತಾ ಇದ್ದೀವಿ. ಯಾವ ಹೆಣ್ಣು ಮಕ್ಕಳು ಉಗುರುಗಳನ್ನು ದೊಡ್ಡದಾಗಿ ಬೆಳೆಸ್ತಾ ಅಥವಾ ತುಂಬ ಉದ್ದವಾಗಿ ಬೆಳೆಸ್ತಿದ್ದೀರಿ ಅಂತ ಹೆಣ್ಣು ಮಕ್ಕಳಿಗೆ ಮನಸ್ಸಿನಲ್ಲಿ ನೆಮ್ಮದಿ ಇರುವುದಿಲ್ಲ. ಬಹಳ ಮೋಸ ಹೋಗುವಂಥ ಸಾಧ್ಯತೆಗಳು ತುಂಬಾನೇ ಹೆಚ್ಚಿರುತ್ತದೆ. ಇನ್ನು ಬೆನ್ನ ಹಿಂದೆ ಪಿತೂರಿಗಳು ಜಾಸ್ತಿ ನಡೀತಾ ಇರುತ್ತೆ. ಇಲ್ಲ ಸಲ್ಲದ ಅಪವಾದಗಳಿಗೆ ಹೆಣ್ಣು ಮಕ್ಕಳು ಗುರಿಯಾಗ್ತಾರೆ. ಇದಕ್ಕೆ ಕಾರಣ ಏನಂದ್ರೆ ಉಗುರು ಸೂಚನೆ ಮಾಡುವುದು ಶತ್ರುವನ್ನು. ನೀವು ಎಷ್ಟು ಚೆನ್ನಾಗಿ ಉಗುರುಗಳನ್ನು ಬೆಳೆಸ್ತಾ ಹೋಗ್ತೀರಿ ಅಷ್ಟು ಚೆನ್ನಾಗಿ ನಿಮ್ಮ ಶತ್ರುಗಳು ಬಲವಾಗ್ತಾ ಹೋಗ್ತಾರೆ. ಅದಕ್ಕೆ ತುಂಬ ಉದ್ದ ಉಗುರುಗಳನ್ನು ಬೆಳೆಸದೆ ಆಗಾಗ ಕತ್ತರಿಸ್ತಾ ಇರಬೇಕು. ಗೊತ್ತು, ಹೆಣ್ಣು ಮಕ್ಕಳಿಗೆ ಉಗುರುಗಳನ್ನು ಕತ್ತರಿಸುವುದು ಆಗದೇ ಇರುವಂತಹ ಕೆಲಸ. ಯಾಕೆಂದರೆ ಕೈಗಳು ಸುಂದರವಾಗಿ ಕಾಣಿಸಲು ನೈಲ್ ಪಾಲಿಶ್ಗಳನ್ನು ಹಚ್ಚಿಕೊಳ್ಳಲು ಹಚ್ಚಿಕೊಳ್ಳಲು ಉಗುರುಗಳನ್ನು ಬೆಳೆಸೇ ಬೆಳೆಸ್ತಾರೆ. ಆದರೆ ಉಗುರುಗಳನ್ನು ಬೆಳೆಸ್ತಾ ಹೋದಂತಹ ನಿಮಗೆ ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ತುಂಬ ಉದ್ದವನ್ನು ಬೆಳೆಸದೆ ಸ್ವಲ್ಪ ಪ್ರಮಾಣದಲ್ಲಿ ಕಟ್ ಮಾಡ್ತಾನೆ ಇರಬೇಕು. ನೀವು ಉಗುರುಗಳನ್ನು ಬೆಳೆಸಲೇಬೇಕು ಅಂತ ಇದ್ದವರು, ಯಾಕೆಂದರೆ ನಿಮಗೆ ನೈಲ್ ಪಾಲಿಶ್ ಹಚ್ಚಲೇಬೇಕು, ಕೈಗಳು ಚಂದನೆ ಕಾಣಿಸಲೇಬೇಕು ಅಂತ ಹೇಳಿ ಅಂದುಕೊಂಡಿರೋರು ಏನು ಮಾಡಬೇಕಂದ್ರೆ ಅರಿಶಿಣದ ನೀರಿನಲ್ಲಿ ನಿಮ್ಮ ಉಗುರುಗಳನ್ನು ನೆನೆಸ್ತಾ ಇರೋದ್ರಿಂದ ನಿಮಗೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಸಮಸ್ಯೆಗಳು ಕಡಿಮೆ ಆಗಬಹುದು ಅಷ್ಟೇ. ಹಾಗಂತ ಉಗುರು ಕತ್ತರಿಸದೇ ಇರುವುದು ಸೂಕ್ತವಲ್ಲ. ಆಗಾಗ ಉಗುರುಗಳನ್ನು ಕತ್ತರಿಸ್ತಾ ಇರಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.